ಕ್ರೇಜಿ. ಮೂರು ಜನ ಹುಡುಗಿರ ಹತ್ರ ಫೋನ್ ನಂಬರ್ ಇಸ್ಕೊಬರ್ಬೇಕು.
ಬೆಂಗಳೂರು ನಾನು ಇವತ್ತು ಹೊಸದಾಗಿ ನೋಡ್ತಾ ಇಲ್ಲ.
ಅಲ್ಲ, ನಮ್ಮೂರಲ್ಲಿ ಸಿಡಿತಿದೆ, ಯಾಕೋ ಪಟಾಕಿ ಹೋಗಿದೆ.
ಐವತ್ಮೂರು ವರ್ಷದ ಅಪ್ಪಾಜಣ್ಣನ ಹತ್ತೊಂಬತ್ತು ವರ್ಷದ ಗೂಳಿ ಮಾಡೋ ಬನ್ನಿ ಇವಾಗ. ಹುಡುಗಿರೆಲ್ಲ ನೀನ್ ನೋಡಿದ್ರೆ ಬೀಳ್ತಾರೆ ಅಂತ ಅನ್ಸುತ್ತೆ ನಿಂಗೆ? ಹೋಗ್ಬಿಟ್ಟು ಒಂದು ಹುಡುಗಿ I love you ಹೇಳ್ಬೇಕು, ಆಯ್ತದ? ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ಬೆಂಗಳೂರಿಗೆ ಹೋಗ್ಬೇಕು ನಾನು. ಇಷ್ಟು ಜಲ್ದಿ ಎದ್ದು ಬಂದವ್ರೆ, ಆರು ಗಂಟೆ ಅಷ್ಟು ಟೈಮ್ ಇವಾಗ. ಗೈಸ್, ಇವಾಗ ಅಪ್ಪಾಜಣ್ಣ ರೊಟ್ಟಿ ತಗೋಯ್ತವನಿ. ಗೈಸ್, ಅಪ್ಪಾಜಣ್ಣ ರೊಟ್ಟಿ ತಗ ಬಂದಿ. ಯಾವಾಗ ಹೋಗಿದ್ದು ಅಪ್ಪಾಜಣ್ಣ? ಎಷ್ಟೊತ್ತಾಯ್ತು?
ಹಾಂ,
ಎಷ್ಟೊತ್ತಾಯ್ತು ಹೋಗಿದ್ದು ಅಂತ ಅಪ್ಪಾಜಣ್ಣ?
ಈಗ ಸ್ವಲ್ಪ ಈಗ ಸೆಕೆಂಡ್.
ಹೆಂಗೆ ಮೇಕ್ ಹೋಯ್ತಾ?
ಹ್ಞೂ, ಈಗ ಮೇಕು ಅದನ್ನ. ಹಾಂ, ಈಗ ಸ್ವಲ್ಪ.
ನಾನು ರೆಡಿ, ನಮ್ಮ ಕಾರು ರೆಡಿ ಆಗದೆ. ಇಲ್ಲಿ ನೋಡಿ, ಲಗೇಜ್ ಎಲ್ಲ ಪೂರ್ತಿ ತುಂಬ್ಕೊಂಡಾಯ್ತು. ಇದರಲ್ಲಿ ತಿಂಡಿ ತುಂಬ್ಕೊಂಡವಿ, ಏನು ಮಾಡಿ ಹಾಕದೆ ನಮ್ಮಮ್ಮ. ಇದನ್ನ ಒಯ್ತ ತರಲ್ಲಿ ತಿನ್ಕೋಬೇಕು. ಆಮೇಲೆ ಇದು ನೀರು. ನಮ್ಗೆ ಏನೋ ಮಗಳು ಸ್ಕೂಲ್ಗೆ ಹೋಯ್ತಾ ಒಳ್ಳೆ ಚಿನ್ನ ಮಗಳು, ಚಿನ್ನ ಮಗಳು, ಚಿನ್ನ ಮಗಳು, ಚಿನ್ನ ಮಗಳು, ಚಿನ್ನ ಮಗಳು, ಚಿನ್ನ ಮಗಳು.
ಕಂದ ಕಂದ ಕಂದಮ್ಮ ನನ್ನ.
ಬಟ್ಟೆ ಹೊಸಿ ದೊಡ್ಡದ ಇವಾಗ ನಿನಗೆ? ನಾ ಬೆಂಗಳೂರಿಗೆ ಹೋಯ್ತಾನಿ ಬಟ್ಟ್ಯಾ? ಹಾ, ಬಾ ಇರ್ಲಿ ಉಚ್ಚಿ, ಬಾರೆ ಬಾರೆ ಉಚ್ಚಿ ಬಾರೆ. ಬರಲ್ವಾ? ಏನಕ್ಕೆ ಸ್ಕೂಲ್ಗೆ ಹೋಗ್ಬೇಕಾ? ಮಾತಾಡೋ ಏನ? ಬಾಯ್ ಬಾಯ್, ಒಂದ್ ಕಿಸಿ ಕೊಟ್ಬಿಡೋದ್ಕೆ. ಗೈಸ್, ಹೆಂಗ್ ಕಾಣಿಸ್ತವನಿ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಗೊತ್ತು, ಆದ್ರೂ ಒಂಥರ ಚೆನ್ನಾಗಿ ಕಾಣಿಸ್ತವನಿ ಅಂತ ಅನ್ಸುತ್ತೆ. ಮ್ಯಾವ್. ಓ, ಮನ್ಗಿ ಜಾಗದಲ್ಲೇ ರೆಡಿ ಆಗಿದ್ದ ವಿಜಿಗೆ. ಬಾಯ್ ಎದ್ದು ಬೇಗ.
ಅಪ್ಪಾಜಿ
ಗುರು ಬಾ ಗುರು, ಬೆಂಗಳೂರಿಗೆ ಹೋಗಿದ್ ಬರವ.
ಆಗಲ್ಲ ಬಿಡು ಗುರು. ಈಗ
ಅಪ್ಪ ಜನ ಬತ್ತಲ್ಲ ಗುರು.
ದನ ಮೇಯ್ಸೋರು ಇದ್ರೆ ಈಗ ಆರ್ಕೊಳ್ಳಿ ಎಂಬತ್ತರಲ್ಲಿ ಏನ್ ಮಾಡ್ತೀಯ?
ಹಾ,
ಸ್ವತಂತ್ರ ದನ ಮೇಯ್ಸೋನು ಬರ ಹೋಗೋಣ.
ಸೊಸಾಂಕು ಬರ್ತಾವನೆ ಕಣಪ್ಪ, ಸೊಸಾಂಕುವೆ ಅಷ್ಟೇ.
ಆಮೇಲೆ
ಅಪ್ಪ ಜನ ಬರ್ಬೇಕಾಗಿತ್ತು. ಅಪ್ಪ ಜನ ನಿಮ್ಮಲ್ಕೆ ಕೆಲ್ಸ ಕೊಟ್ಟಾಗಿದ್ದಂತಲ್ಲ.
ಆಮೇಲೆ ಇನ್ಯಾರ
ಅಯ್ಯೋ, ನಿನ್ನೆಯಿಂದ ಅಪ್ಪ ಜನ ಕರ್ಕೋಬೋದು ಅಂತ ಅನ್ಕೊಂಡು ಅಪ್ಪ ಜನ ಏನೋ ಸರ್ಪ್ರೈಸ್.
ನಿಮ್ಮ ಮಾವಂದಿರು ನಿಮ್ಮ ಮಾವಂದಿರು
ನಮ್ಮ ಮಾವದಿರಲ್ಲಿ ಒಬ್ಬ ಕಾಲು
ಲೋಕೆ ಕರ್ಕೊ, ಏನು ಕಿರಿಯವನ್ ಕರ್ಕೊ ಹೋಗು.
ಕಿರಿಯೋನ್ ಕೆಲ್ಸ ಕೆಂದಿ ಬರ್ಲ.
ಕೆಂದಿ.
ಅಯ್ಯೋ ಥೂ ಮಗವೇ, ನಿನ್ ಕಟಿಂಗ್ is ಬೆಂಕಿ ಯಾಕ. ಅಪ್ಪ ಜನ ರೊಟ್ಟಿ ತೆಗಿ ಇನ್ನೊಂದ್ಸತಿ ಬನ್ನಿ. ಅಪ್ಪ ಜನ, ಅಪ್ಪ ಜನ. ಗೈಸ್, ಹೊಲಕ್ ಬಂದೆ ಅಪ್ಪ ಜನ ಕರ್ಕೊ ಹೋಗಕ್ಕೆ. ಇಲ್ಲಿ ನೋಡಿ, ಈ ಕಡೆಯಿಂದ ಒಂದು ಗಂಡು ಕಳ್ಸಿ ಆ ಕಡೆಯಿಂದ ಒಂದು ಗುಂಡು ಕರ್ಕೊ ಹೋಯ್ತವನೆ ಅಪ್ಪ. ಯಾಕೆ ಹಿಂಗ್ ನಿಂತಿದ್ಯಾ? ಬಾ ಬೇಗ.
ಬಟ್ಟೆ ಹಾಕೊಂಡಿಲ್ಲ ಬೇರೆ.
ಬಟ್ಟ ನಾನು ಅಯ್ಯೋ ನಾನು ಚೇಂಜ್ ಮಾಡಿಸ್ಕೊಡ್ತೀನಿ ಬಾ, ನಿಂಗಿಂತ ಹೆಚ್ಚ ಅವನ ಜೊತೆ ಬಟ್ಟೆ ಇಲ್ಲಿ ತಂದಿದ್ಯಾ?
ಇಲ್ಲಿ ಹಾಕತ್ತೀನಿ.
ಜಲ್ದಿ ಮತ್ತೆ ಯಾಕೋ ಹಿಂಗೆ ಹಿಂಗೆ ಇರ.
ನಿಮ್ಮ ಅಣ್ಣಗಳು ಫಸ್ಟು.
ಅಯ್ಯ ಅಣ್ಣಂಗೆ ಹೇಳವನಿ ಕಣ್ ಬಾ.
ಏ, ನನ್ ಬೈತಾರೆ ಈಗ.
ಅಯ್ಯ ನನ್ನ ಅಣ್ಣ ಹೇಳವನಿ ಕಣ್ ಬಣ್ಣ, ಏನು ಬೈಯಲ್ಲ.
ಅಪ್ಪ.
ಯಾ ಮನ್ಸ
ಅದೇ ನನ್ನ ದಿವಸ
ಯಾ ಇನ್ನೊಂದ್ ಗಂಟೆ ಕಲ್ಸೋನಿ ಕಣ್ ಬಾ. ಏನಿಲ್ಲ, ಜಲ್ದಿ ರೆಡಿ ಆಗೋ. ಡೌ ಮಾಡೋದ್ ಸರಿಯಾಗಿ ಕಲ್ತಿದ್ಯಾ ಕಣ್ ಬಾ ನೀನು.
ಏನ
ಏನಿಲ್ಲ ಕಣ್ ಬಾ. ಬಾ ಅಂದ್ರೆ ನೋಡಿ ಡೌ ಮಾಡ್ತಾ ಇರೋದ್ ನೋಡಿ ಗೈಸು.
ಬೈಸಕ ನೀನು
ಅಯ್ಯಯ್ಯೋ ಬಪ್ಪ ಆಯ್ತು ಬಾ ಗೈಸ್. ಇವತ್ತು ಅಪ್ಪಾಜಣ್ಣ ಏನಕ್ಕೆ ಇಂಪಾರ್ಟೆಂಟ್, ಇಷ್ಟೊಂದು ಇಂಪಾರ್ಟೆಂಟ್ ಆಗಿ ಅಪ್ಪಾಜಣ್ಣ ಬೇಕು ಅಂದ್ರೆ ನಾನೊಂದು ಕಂಟೆಂಟ್ ಪ್ಲಾನ್ ಮಾಡೋಣ ಅಪ್ಪಾಜಣ್ಣ ಜೊತೆಗೆ. ಆ ಕಂಟೆಂಟು ಅದು ನಾಳೆ ಇನ್ನೊಂದ್ ದಿವಸ ಇನ್ನೊಂದ್ ದಿವಸ ಮಾಡ್ಕೋಬೋದು.
ಹೋಗ್ಬಿಡ್ಲಾ? ಹೋಗ್ಲಾ?
ಬಟ್ ಆದ್ರೂ ಇವತ್ತು ಎಕ್ಸಿಕ್ಯೂಟ್ ಮಾಡ್ಲಿಲ್ಲ ಅಂದ್ರೆ ಏನೋ ಒಂಥರ ನನಗೆ ನನಗೆ ಬೈಕಂಡಂಗೆ, ಅಯ್ಯೋ ಮಾಡೋಕ್ಕಾಗ್ಲಿಲ್ಲ, ಅದೊಂದು ಕೊರಗ್ ಫೀಲ್ ಆಯ್ತದೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದ್ರೂ ಸರಿ ಮಾಡ್ಲೇಬೇಕು.
ನಾನು ಇನ್ನೂ ಮಕ ತೊಳೆದಿಲ್ಲ, ಆಮೇಲೆ ಬಾಯೆಲ್ಲ ವಾಸ ಬರ್ತಾ.
ಇವತ್ತು ಅನ್ಕೊಂಡಿರೋ ಕೆಲಸ ಅದು ಹೆಂಗೆ ಆಗ್ಲಿ ಮಾಡ್ಬಿಡ್ಬೇಕು ಅನ್ನೋದು ನನ್ನ ಪಾಲಿಸಿ. ಅಣ್ಣ thank you, bye bye, take care. ಇವಾಗ ಹೋಯ್ತಾ ದಾರಿಲಿ ಹಂಗೆ ನಮ್ಮ ಶಿಷ್ಯ ಏರಣಿನ ವಿಷಯನ ಶ್ರೀರಂಗಪಟ್ಟಣಕ್ಕೆ ಡ್ರಾಪ್ ಹೋಗ್ಬಿಡ್ತು. ಅಣ್ಣ ಬೇಗ ಬಣ್ಣ. ಇವಾಗ ನಾವೆಲ್ಲರೂ ಅಪ್ಪ ಜನಂಗ್ ವೇಟ್ ಮಾಡ್ತಾವೆ. ಓ ಹೆಂಗುರು ಬರ್ತಾ ಇರೋದು, ಕ್ರೇಜಿ ಆದ್ರೆ ಅಪ್ಪ ಜನ. ಅಣ್ಣ ಓಡ್ಬಣ್ಣ ಓಡ್ಬಣ್ಣ, ಜಲ್ದಿ ಓಡ್. ಸುಮ್ನಂದಿ ನಿಧಾನಕ್ಕೆ ಬಾ, ಏನಿಲ್ಲ ಕಣಂತ.
ವಾ ಸಸಕ್ ಬಂದವನ.
ಶಿಷ್ಯ ಗೈಸ್, ನಮ್ಮ ಅಜ್ಜಿ ಮನೆಗೆ ಬಂದೆ ಅಂದ್ರೆ ನಮ್ಮ ಕೆಂದವರೊಟ್ಟಿಗೆ ನಮ್ಮ ಅಪ್ಪಿಗೆ ಒಂದ್ ಸರ್ಪ್ರೈಸು. ಒಂದ್ ಮಾಮ್ ಸಾಯ್
ಶ್ರೀರಂಗಪಟ್ಟಣಕ್ಕೆ ಹೋಯ್ತು.
ಮಳ್ಳ ಬನ್ನಿ ದೊಡ್ಡಮ್ಮ ಒಳಗಡೆಗೆ. ಮಾವ, how is your leg? ಹಸಿಯಾ? ಅಯ್ಯೋ ಮನ್ ಮನೆ ಆಡ್ತಿದೆ, ಹಿಂಗಾಗೋಯ್ತಲ್ಲ ಮಾವ.
ಬೇಕಿದ್ರೆ ಒಂದ್ ತಿಂಗಳು ಬಿಡು, ಒಂದ್ ತಿಂಗಳು ಜಾಸ್ತಿ ಮನಿಕೊಂಬ ಕಾಲ್
ಅದೇ ಹಾಯ್ ಗುಳಿ ಮರೆ, ಚೆನ್ನಾಗೈತೇನ?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ? ಚೆನ್ನಾಗೈತಾ? ಇದು ಸೀರೆ ಹೆಂಗ್ ಬತ್ತು ಅನ್ನೋದು ನನ್ನ ವ್ಲಾಗ್ ನೋಡೋದಾಯ್ತೆ ನಿಂಗೆ, ಓಕೆನಾ ಗೈಸ್? ಬನ್ನಿ ಇವಾಗ ಬೆಂಗಳೂರಿಗೆ ಹೊರಡೋ ಸಮಯ.
ನನ್ಗೇನ ಇದು?
ಏನ ಇದೇನ್ ಮಖ ಎಲ್ಲ ಕೆಂಪ್ ಕೆಂಪಾಗ್ಬಿಟ್ಟಿದ್ದ?
ನನ್ಗೇನ ಇದು ಅಂದೆ. ಅವನ್ ಮುಖ ಮುಚ್ಚಿಡ್ಕೊಂಡಲ್ಲ ಅದಕ್ಕೆ.
ಏ ಇಲ್ಲ, ಬೆಳ್ಳಗಾಗೈತಿ ಇವಾಗ ಹೊಸಿ ನೋಡ.
ಅವನು ಗಿಜ್ಜೆಗೆ ಅವ್ನ್ ಕಿಡ್ದ್ಬಿಟ್ನಲ್ಲ ಅದಿಲ್ಲಿ.
ಅಯ್ಯೋ ಏನ್ ಅಷ್ಟೊಂದ್ ಸೆನ್ಸಿಟಿವ್ ನೀನು? ನಿಮ್ಮಪ್ಪ ಸಿಕ್ಕಾಪಟ್ಟೆ ಸೂಕ್ಷ್ಮವಾಗಿ ಬೆಳೆಸ್ಬಿಟ್ಟದೆ.
ಹೌದು.
ಗುಳಿ ಮರೆ ಯಾವ ಮೆನ್ಸ್ತಿದ್ಯಾ ನಿನ್ನ ಏನ್ ಗುಳಿ. ಗೈಸ್ ಅಪ್ಪಿಗೆ ಸೀರೆ ಕೊಟ್ಟಾಯ್ತು. ಇದು ಓದ್ ವ್ಲಾಗ್ ಅಲ್ಲೇ ನೋಡಿರ್ತೀರಾ. ಇವಾಗ ಬನ್ನಿ ಕಾರ್ ಎತ್ಕೊಂಡು ಬೆಂಗಳೂರಿಗೆ ಹೋಗೋ ಸಮಯ. ನೀನು ಬತ್ತೀಯನ ಬೆಂಗಳೂರಿಗೆ? ಈ ಸೀರೆ ಉಟ್ಕೊಂಡ್ ಬೆಂಗಳೂರಿಗೆ ಬಾ ಅಂತ ಹೇಳಕ್ ಕರ್ಕ ಬಂದಿದ್ ನಾನು. ಸೀರೆ ಉಟ್ಕೊಂಡ್ ಇದ್ನ ಅಂದ್ರೆ ಏನ್
ಬ್ಲೌಸ್ ಹೊಲ್ಸ್ಕೊಬಂದ್ ಕೊಟ್ಟಿರ್ ಉಟ್ಕೊ ಬರುವೆ.
ಬೇರೆ ಬ್ಲೌಸ್ ಮ್ಯಾಚಿಂಗ್ ಆಗೋದು ಯಾವ್ದಾದ್ರು ಒಂದಿದ್ರೆ ಹಾಕು ಹುಡ್ಕೋ. ಏನ್ ಅವಲಾ ಆವ ನಿಜ ಮಚ್ಚ ಒಳ್ಳೆ ಕಂಟೆಂಟ್ ಕಣ.
ಬಂದು ನೋಡ್ರ ಹಂದಿ.
ಏನ್ ಇಪಾಟಿ ಅದೇ ಅಲ್ಲ, ಏನ್ ಇಪಾಟಿ ಅದೇ ನೋಡ. ಅಪ್ಪ ನಾನು ಅಪ್ಪಿ ಕೊಟ್ಟಿದ್ ಸೀರೆ ಚೆನ್ನಾಗೈತಾ?
ಹಾ
ಚೆನ್ನಾಗೈತಾ?
ಅಪ್ಪ ಜನ ಚೆನ್ನಾಗಿದ್ದೀರಾ?
ಬೆರ್ಗ್ ಮುದಾವೆ.
ವಾ ಎಲ್ಲಿ ಗ್ವಾಟರ್ ಕಪ್ ಅನ್ನಕದ ಇದು.
ಎಲ್ಲ ನಿನ್ನ ಪಟಿಯದಲ್ಲ ಏನೇ ಲೇ ಏನ್ ಗೊತ್ತಾ?
ಇಲ್ಲ, ಏನ್ ಗೊತ್ತಾ, ಇದು ಫಸ್ಟ್ ಸ್ಯಾರಿದ ಅಪ್ಲೋಡ್ ಆಯ್ತದ ವಿಡಿಯೋ ಇವತ್ತೇನೆ ನಿಂದು ಹೋದ್ ವಿಡಿಯೋದಲ್ಲಿ ಹೇಳ್ತೀರ ಹಂಗಾರೆ.
ಹಾ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇವತ್ತೇ ಇವತ್ತೇ ಅಪ್ಲೋಡ್ ಮಾಡ್ತೀನಿ.
ಶರತ್ ಸ್ಯಾರಿ ಕೊಡ್ಸಿದ್ದಕ್ಕೆ thank you. ನೀನ್ ಕೊಡ್ಸಿರೋದಲ್ಲ ಇದು, ಏನೋ ಇದೆ ಇಲ್ಲಿ ಬೇರೆ.
ಲೇ ಸ್ಯಾರಿ ಉಟ್ಕ ಬೆಂಗಳೂರು, ಸ್ಯಾರಿ ಉಟ್ಕ ಬೆಂಗಳೂರಿಗೆ ಬಾ ಅಂತ, ಸ್ಯಾರಿ ಉಟ್ಕ ಬೆಂಗಳೂರಿಗೆ ಬಾ ಅಂತ.
ಇವಾಗ ಹೋಗ್ ಬನ್ನಿ, ನೆಕ್ಸ್ಟ್ ಟೈಮ್ ಹೋಗೋದು.
ನಿಜ ಅದಕ್ಕೆ ನಾನು ನಿಂಗೆ ಸೀರೆ ಕೊಟ್ಟಿದ್ದೀನಿ ನನಗೆ ಎರಡರಲ್ಲಿ ಯಾವ್ದು ಇಷ್ಟ ಆಯ್ತದ ಅದು ಉಟ್ಕ ಬಾ ಅಂತ. ಹ್ಮ್ ಬಾ ಬೇಗ ಸೂ ಉಟ್ಕ ಬಾ.
ಒನ್ ಅವರ್ ವೆಯ್ಟ್ ಮಾಡ್ತೀಯಾ ಹಂಗಾದ್ರೆ?
ಹ್ಮ್ ಸರಿ ಆಯ್ತು. ಒನ್ ಅವರ್ ಬೇಕಾ ನೀ ಸೀರೆ ಉಟ್ಕೊಂಡು ಮೇಕಪ್ ಮಾಡು?
ನಿಮ್ಮ ಊಟ ಹೋದ್ರ ಒಳಗ
ಏ ಮುದವದ್ ಯಾಕಂಗ್ ಭಯ ಪಡ್ಸಿಯ? ಏನ ಏನಾಗಿದ್ದ?
ಏ ಕಪ್ಪುಗಳು ಉಸಿಲ
ಹ್ಮ್ ಮಾವ ಏನ್ ಅವಾಗ್ಲೇ ನಡೀತಾ ಇದೆಯಾ? ಅಬ್ಬಾ ಗೋಳಿ ಮರಿ, ಇನ್ನೊಂದ್ ವಾರ ಕಾಲ ನಿಮ್ಮ ಅಪ್ಪ ಫುಲ್ ಪ್ರಿಪೇರ್, ಆಮೇಲೆ ನಿಂಗೆ ಏನು ಕೆಲಸ ಇರಲ್ಲ. ಬಾಯ್ ಮಾಮ್ಸ್, ಬಾಯ್ ಅಪ್ಪಿ, ಬಾಯ್ ಅತ್ತೆ. ಬರಲೇ ಗೂಳಿ ಮರಿ. ಮುಸ್ಕಿಂಗ್ ಜರ್ ಬರ ಕಣಂತೆ ಮುದವಿ. ನೀನ್ ಯಾಕೆ ಹಿಂಗ್ ನಿಂತಿದ್ಯಾ? ಒಳ್ಳೆ ಗಲಿ ಉಚ್ಚಿ ನಿಂತಂಗೆ. ಮುದವಿ ಸೀರೆ ಕೊಟ್ರೆ ಸೀರೆ ಉಟ್ಕ, ಇವಾಗ ಸೀರೆ ಉಟ್ಕೊ ಬರ ಇವಾಗ್ಲೇ. ಮನೇಲಿ ಯಾವಾಗ್ಲೂ ಸೀರೆ ಉಟ್ಕೊ ಓಡಾಡ್ಬೇಕು, ಹಿಂಗ್ ಹಿಂಗೆಲ್ಲ ಓಡಾಡ್ಬಾರ್ದು. ಜಾತ್ ಜಾತ್ರೆ ತರ ರೆಡಿ ಆಗ್ಬೇಕು. ಹೋದಾಗ ಈ ಬಟ್ಟೆ ಹೋಗು.
ಜಾತ್ರೆ ಜಾತ್ರೆ ಸೀರೆ ತಂದು ಕೊಟ್ಟಿರೋದು ನೀನು,
ನಾನು ಇದೆಲ್ಲ ಕಟ್ ಮಾಡ್ತೀನಿ. ಜಾತ್ರೆ ಸೀರೆ ಅನ್ಬಿಟ್ಟಲ್ಲೇ. ಸೀರೆ ಚೆನ್ನಾಗಿಲ್ವಾ?
ಚೆನ್ನಾಗೈತೆ. ಆಯ್ತು,
ಅದೇ ಬೆರಗು ಅಂದಾರ ನಿಂಗೆ ಬೈತಾ ಬತ್ತಾ ಹೊಡಿಯೋದು.
ನಾನು ಹೊಡೆದ ಮೊದಲು ಅದಕ್ಕೆ ಹೊಡೆದಿರ್ಲಿಲ್ಲ, ವಾಪಸ್ ಕೊಟ್ಟೆ ಅಷ್ಟೇ.
ಗೋಳಿ ಜಲ್ದಿ ಗೈಸ್, ಗೋಳಿ ಸಾಕ್ಸ್ ನೋಡಿ.
ನಾನ್ ಸಾಕು
ನಿರ್ಲಾಲೇ. ಏ ಹ್ಮ್
ಅಪ್ಪಿ ಅಪ್ಪಿ ದೊಡ್ಡವಳಾದಾಗ ಸಾಕ್ಸ್ ತಂದು ಕೊಟ್ಟಿರ್ತಾರಲ್ಲ, ನಾಲ್ಕು ಹಾಕ ಉಚ್ತಾರ ನೀನು.
ನನ್ ಶೋಗೆ ಸಾಕು ತಗೊಂಡಿದ್ದೀನಿ.
ಅದು ದೊಡ್ಡ ಆಯ್ತು, ನಾನೇ ಯೂಸ್ ಮಾಡ್ತೀನಿ.
ಗುಳಿ ಏನ
ಅಕ್ಕ ಇಳಿಬೇಕಲ್ವಾ ಕಾರಿಂದ?
ಇವಾಗ ಬಂದ್ ಕರೀತಾಳ.
ಬನ್ನಿ ಅಕ್ಕ, ನಾನು ನೋಡ್ಲಿಲ್ಲ ನಾನು ಅವ್ರ ವಿದ್ಯೆ ಅಂತ ಅನ್ಕಂಡೆ.
ಅಯ್ಯೋ ಬನ್ನಿ ಅಕ್ಕ, ಕರೀತಾಳ ಹೋಗಕ್ಕ.
ಏನ್ ಡೌ ಮಾಡ್ತಾಳೆ ಕ್ಯಾಮ್ರಾದಂತ.
ಆಫ್ ಮಾಡೋ, ಮಾಡ್ಬೇಡ ಬಿಡು.
ಆಫ್ ಮಾಡಲ್ಲ
ಆ ಕಡೆಗೆ ಇವತ್ತಿನ ಆ ಕಡೆ
ಈ ಕಡೆ ಏನ್ ಕ್ಯಾಮ್ರಾ ತಿರ್ಗಲ್ಲ ಅಂದ.
ಇಲ್ಲಿ ಬನ್ನಿ,
ಏ ಲೇಟ್ ಆಯ್ತದ ಬಿಡಲೇ.
ಲೇಟ್ ಐತಿ. ಸರಿ ಅಕ್ಕ, ಬಾಯ್.
ಸಿರ್ಸಿ ಫ್ಯಾಮಿಲಿ ಅವರು ನಮ್ಮ ಅಮ್ಮಂಗೆ ಅಂತ ಸೀರೆ ತಂದಿದ್ರು. ಈ ಸೀರೆ ನಾನ್ ಕೊಟ್ಟಿದ್ದಲ್ಲ. ಶ್ರೀರಂಗಪಟ್ಟಣಕ್ಕೆ ಬಂದು ಟಾಟಾ ಬಾಯ್ ಬಾಯ್ ಅಣ್ಣ, ಬಾಯ್ ಬಾಯ್ ಸಿಸಿಯಾ, ಬಾಯ್ ಅತ್ತೆ, ಬಾಯ್ ಬಾಯ್. ಹ್ಮ್ ಬಾಯ್ ಅಕ್ಕ.
ಈಗ ಬರ್ತವನಂದ್ರೆ
ಗೈಸ್ ನಿಮ್ಗೆ ಸೀಟ್ ಬೆಲ್ಟ್ ಹೆಂಗ್ ಹಾಕೊಳ್ಳೋದು ಅಂತ ತೋರ್ಸ್ಕೊಡ್ತೀನಿ ನೋಡಿ ಇವಾಗ. ಅಯ್ಯ
ಸೀಟ್
ಅಪ್ಪಸಣ ಸೀಟ್ ಬೆಲ್ಟ್ ಅಪ್ಪಸಣ ನಮ್ಮ ಅಪ್ಪನ ತರ ಹಾಕಬಿಟ್ಟಿದ್ಯಲ್ಲ ಅಣ್ಣ. ಗೈಸ್ ನಮ್ಮ ಅಪ್ಪನ ಮುಂಚೆ ಹಿಂಗೆ ಹಾಕತ್ತಿದ್ದು. ಗುಳಿ ಹಾಕೊಳ್ಳಲ್ಲ ಕರೆಕ್ಟ್ ಆಗಿ ಅಣ್ಣ. ಏನ್ ಹೇಳ್ತಾ ಇದ್ರು ಹಂಗೆ ಹಾಕೊಂಡು ನಿಂತಿದ್ಯಾ?
ಆ ತೊಡೆಗೆಲ್ಲ ಸುತ್ಕೋಬೇಕಣ್ಣ ತಗೊಂಡು, ಒಳ್ಳೆ ಗ್ರಿಪ್ ಸಿಗುತ್ತೆ ನಿನ್ಗ. ತೊಡೆ ಕೈ ಕಾಲೆಲ್ಲ ಉಡ್ಕೊಬಿಡು ಹಂಗೆ. ನೋಡು ಫ್ಲೇವರ್ ಬಂತು ಅದ್ರ ಮೇಕ ನೋಡೋಣ ಅಂತ ಅಲ್ಲಿ ಕಬ್ಬಿನ ಕಬ್ಬಣ ಕಬ್ಬಣ ಅದ್ರ ಮೇಲೆ.
ನನ್ನ
ಗೈಸ್ ಮೇನ್ ಹೈವೇಲ್ ನಿಲ್ಸೋ ಸೈಡ್ ಬಂಬುದಾವೆ.
ಸೈಡ್ ಬಂದ ಏ ಸೈಡ್ ಬರ್ರ.
ಆ ಬೆಂಗಳೂರು ಮೈಸೂರು ಹೈವೇಲ್ ನಿಲ್ಸೋನಿ. ಇಲ್ಲಿ ಕಾರ್ನ ಇಲ್ಲಿ ಕಾರ್ನ ಪಾರ್ಕ್ ಮಾಡ್ಬಿಟ್ಟು ಇಲ್ಲೇ ಇಡ್ಲಿ ತಿಂತಾವಿ.
ಅವ್ನ್ ಸಪ್ಲೈರಾ
ಚಡ್ಡಿ ಹಾಕಿದ್ದ ನೋಡಿ, ಒಳಕ್ ಒಂದ್ ಸ್ವಲ್ಪ ಚಡ್ಡಿ ಹಾಕಲ್ಲ.
ಯಾಕಣ ಚಟ್ನಿ ಟಮಾಟ ಚಿಕನ್ ಗೊಜ್ಜು ಚಿಕನ್ ಗೊಜ್ಜು ಎರಡ್ ಪೀಸು. ನಾವು ಪಣಂಬುದವೆ.
ಗೈಸ್, ಕಾರ್ನ ಇವಾಗ ನಮ್ಮ ಅಣ್ಣ ಓಡಿಸ್ತಾ.
ನಾನ್ ಖಾಲಿ ಅಪ್ಪಾಜಣ್ಣ ಇವತ್ತು.
ಇವ್ರು ನೋಡಿದ್ರೆ ಏನ್ ಅನ್ಸ್ತದೆ ನಿಂಗೆ? ಈ ವೆಹಿಕಲ್ ತಪ್ಪಿಸ್ಕೊ ಬಂದ್ಬಿಟ್ಟಿದಂಗೆ ಅನ್ಸ್ತದ ಈ ವೆಹಿಕಲ್.
ಅಪ್ಪಜಣ ಒಂಚೂರು ಮಾತಾಡ, ವಾಯ್ಸ್ ರಿದಮ್ ಇರ್ಲಿ.
ಕೆಲವು ಎಲ್ಲ ಇಷ್ಟೊಂದು ಕೂತೆ ಇಷ್ಟ ಮಾಡ್ತೀರ ನೀವು?
ಬೆಂಗಳೂರು ಬಂದಿದೆ, ಯಾವ ತರ ಇರ್ಬೇಕು ಬೆಂಗಳೂರು ಏರಿಯಾದಲ್ಲಿ ಅಂತ ಗೊತ್ತಾಯ್ತಲ್ವಲ್ಲ ನಿನಗ?
ಇಲ್ಲ, ಬೆಂಗಳೂರು ನಾನು ಇವತ್ತು ಹೊಸ್ದಾಗಿ ನೋಡ್ತಾ ಇಲ್ಲ.
ಅಲ್ಲ, ನಮ್ಮೂರಲ್ಲಿ ಸಿಡಿತಿದೆ, ಯಾಕೋ ಸುಟ್ಪಟಾಕಿ ಹೋಗಿದೆ.
ಹಂಗಂದಯ್ಯ?
ಅದು ಫ್ರಂಟ್ ಬೇರೆ ಕುಡ್ಸೋ ನಿನ್ನ ಜನಗಳ್ ನೋಡ್ಲಿ ಅನ್ಬಿಟ್ಟು.
ಲೇ ಬಂದ್ರ ಅಲ್ಲಿ ಹೋದ್ಮೇಲೆ ಚುರುಕಾಯ್ತೀನಿ.
ಚುರುಕದ ಎಣ್ಣೆ ಹಾಕ್ಸೋ ಚುರುಕು ಅಲ್ಲೇ.
ಹಾ,
ಗೈಸ್, ಇವಾಗ ಒಂದು ಶೂಟ್ ಐತೆ, ಆ ಶೂಟ್ ಮುಗಿಸ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಪ್ಪಾಜಣ್ಣಂಗೆ ಒಂದು ಸರ್ಪ್ರೈಸ್ ವಿಡಿಯೋ ಆಗಿರುತ್ತೆ. ಗೈಸ್, ಪ್ರಮೋಷನ್ ಶೂಟ್ ಅಲ್ಲಿ ಒಂದು ಸ್ಮಾಲ್ ಬ್ರೇಕು, ಊಟದ ಬ್ರೇಕು. ಅಪ್ಪಾಜ ಏನಿಲ್ಲ, ನನ್ನ ಮಕ್ಕಳ ಅವಾಗ್ಲೇ ಬಾರಿಸ್ತಿದ್ದೀರಲ್ರಲ್ಲಿ ಹೆಂಗೆ?
ಅದು ನನಗೂ ಅನ್ವಯಿಸುತ್ತ.
ಓ ತಪ್ಪಾಯ್ತಣ್ಣ, ಆಯ್ತವ, ಸಾರಿ ಸಾರಿ. ನಮ್ಮ ಅಪ್ಪಾಜಣ್ಣನ ಬಿಟ್ಬಿಟ್ಟು, ಇಲ್ಲ ಅಪ್ಪಾಜಣ್ಣ ಸೇರ್ಸ್ಕೊಂಡು ಮೂರು ಜನ ನನ್ನ ಮಕ್ಕಳೇ. ಗೈಸ್, ಮುಗೀತು ಎಲ್ಲ ಪ್ರಮೋಷನ್ ಗಿಮೋಷನ್ ಎಲ್ಲ. ಬನ್ನಿ, ಇವಾಗ ಹೊರಡುವ ಸಮಯ.
ಕಾಯ್ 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 ನಾಯಿ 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 ನಾಯಿ.
ವಿಜಯ್ ಅಪ್ಪ ಜನ ಮೂಲಕ ಹಾಕ್ಬಿಟ್ಟಿದಾರಲ್ಲ. ಗೈಸ್, ಇವಾಗ ಅಪ್ಪ ಜನನ ಒಂದು ಮಾಲಕ್ ಕರ್ಕೊಯ್ತೀನಿ. ಗೆಟ್ ರೆಡಿ ವಿತ್ ಅಪ್ಪ ಜನ. ಅಪ್ಪ ಜನನ್ನ, ಅಪ್ಪ ಜನ ನಿಂಗೆ ಎಷ್ಟು ವರ್ಷ?
ಐವತ್ಮೂರು.
ನಿಂಗೆ ಎಷ್ಟು ವರ್ಷ ಅಲ್ಲ?
Twenty two.
ನಿಂಗೆ ಎಷ್ಟು ವರ್ಷ ಅಲ್ಲ?
ನಾನು ಸ್ಟಿಲ್ ನೈನ್ಟೀನ್.
ಹಾ, ಐವತ್ಮೂರು ವರ್ಷದ ಅಪ್ಪ ಜನನ ಹತ್ತೊಂಬತ್ತು ವರ್ಷದ ಗೂಳಿ ಮಾಡೋ ಬನ್ನಿ ಇವಾಗ.
ಇರ್ಲಿ ಹಾಕಪ್ಪ, ನೂರೈವತ್ತು ರೂಪಾಯಿ ಸೂ ಹಾಕತ್ತಾನ.
ಇಲ್ಲ, ನಮ್ದು ಫಸ್ಟ್ ಗೊತ್ತು ಬಾ.
ಅಪ್ಪ ಜನ ಮತ್ತೆ ಬರ್ತಿಲ್ಲ, ಎಲ್ಲೆಲ್ಲಿ ಬಂದ್ಬಿಟ್ಟಿ ನಾನು ಮಕ್ಳ ಜೊತೆ.
ಅಪ್ಪ ಜನ ಹೆಂಗ ಅನ್ಸ್ತೈತೆ ನನಗೆ? ಅಪ್ಪ ಜನಂಗೆ ಒಂದ್ ಎರಡು ಟಾಸ್ಕ್ ಅವೆ. ಅಪ್ಪ ಜನ ಎರಡು ಟಾಸ್ಕ್ ನ ಕಂಪ್ಲೀಟ್ ಮಾಡ್ಬೇಕು. ಪೆಂಟೆನ್ ಫಂಟೆನ್ ಪೆಂಟೆನ್ ಆನ್ಲೈನ್ ವಿಶೇಷ ಅಪ್ಪ ಜನ. ಗೈಸ್, ಇದೊಂದು ದೊಡ್ಡ ಮಾಲು. ಈ ಮಾಲಲ್ಲಿ ಅಪ್ಪ ಜನಂಗೆ ಒಂದ್ ಎರಡು ಟಾಸ್ಕ್ ಕೊಡವ. ಅಪ್ಪ ಜನ ಕಂಪ್ಲೀಟ್ ಮಾಡಿದ್ಮೇಲೆ ಅಪ್ಪ ಜನಂಗೆ ಒಂದು ಸರ್ಪ್ರೈಸ್ ಕೊಡವ, ಓಕೆನಾ? ಅಪ್ಪ ಜನ ನಿಂಗೊಂದು ಟಾಸ್ಕ್. ಏನ್ ಟಾಸ್ಕ್ ಗೊತ್ತಾ? ಹೋಗ್ಬಿಟ್ಟು ಮೂರು ಜನ ಹುಡುಗಿರ ಹತ್ರ ಫೋನ್ ನಂಬರ್ ಇಸ್ಕೊಬರ್ಬೇಕು.
ಇದ ವಿಷಯ.
ಯಾರು ಹುಡುಗಿ
ಅದು ಕೆಳಗಡೆ ಐತೆ, ಕೆಳಗಡೆ ಇರ್ತಾರೆ, ಮೇಲ್ಗಡೆ ಇರ್ತಾರೆ, ಜನಗಳೇನಿಲ್ಲ ಅಂತಲ್ಲ, ಜನಗಳವ್ರೆ. ಓಕೆನಾ? ಆಮೇಲೆ ಅದಾಗಿಲ್ಲ ಅಂದ್ರೆ ಅದಾಗಿಲ್ಲ ಅಂದ್ರೆ ಮೂರ್ ಜನ ಹುಡುಗಿರ್ತ ನಂಬರ್ ಇಸ್ಕೊಬರಕ್ಕಾಗಲ್ಲ ಅಂದ್ರೆ ಹೋಗ್ಬಿಟ್ಟು ಒಂದ್ ಹುಡುಗಿ I love you ಹೇಳ್ಬೇಕು, ಆಯ್ತದ?
ಇನ್ನು ಯಾರಿಗೂ ಸ್ವಾತಂತ್ರ್ಯ ಸಿಕ್ಕಿಲ್ಲ.
ಸರಿ ಆಯ್ತು, ನಂಬರ್ ಇಸ್ಕೊಬತ್ತೀಯಾ?
ಹೊಡೆದು ಗಿಡಬಿಡ್ಲಿ.
ಫೋನ್ ನಂಬರ್ ಇಸ್ಕೊಬತ್ತೀಯ ಒಲೆ?
ಇಸ್ಕೊಬಣಿ ಇಸ್ಕೊಬತ್ತೆ, ನಾಲ್ಕು ಇಸ್ಕೊಂಬಿಡು, ನಾಲ್ಕು ಸೆಟ್ ಆಗಿ.
ನಿಂಗೂ ಒಂದ್ ಸೇರ್ಸಿ ಇಸ್ಕೊ, ಐದೇ ಇಸ್ಕೊ, ಪರವಾಗಿಲ್ಲ. ಅಯ್ಯ ಸರಿ, ಒಂದ್ ಫೋನ್ ನಂಬರ್ ಇಸ್ಕೊಬತ್ತೀಯ ಹೇಳು, ಒಂದ್ ಹುಡುಗಿ ತಗೋಬಿಟ್ಟು.
ನಾನು ಯಾವ ಫೋನ್ ನಂಬರ್ ಇಸ್ಕೊಬರಕ್ಕಾಗಲ್ಲಪ್ಪ, ನೀನು ಹೋಗಿ ನೀನು ಹೋಗಿ ಕೇಳು.
ಸರಿ ಆಯ್ತು, ಒಂದ್ ಹುಡುಗಿ ಹೋಗ್ಬಿಟ್ಟು ಹಾಯ್ ಊಟ ಆಯ್ತಾ, ನನ್ ಜೊತೆ ಊಟ ಮಾಡಕ್ ಬರ್ತೀರಾ ಅಂತ ಕೇಳ್ತೀಯ?
ನಾನು ಅದೆಲ್ಲ ಕೇಳಲ್ಲ, ನೀನೇ ಹೋಗಿ ಕೇಳು.
ಮತ್ತೇನು ಕೇಳಲ್ಲ? ಏನು ಟಾಸ್ಕ್ ಮಾಡಲ್ವಾ?
ಏನು ಟಾಸ್ಕ್ ಮಾಡ್ತೀಯಾ?
ಏನಾರ ಟಾಸ್ಕ್ ಮಾಡೋಣ?
ಹೊರ್ಗಡೆ ಬಂದ್ಬಿಟ್ಟು ನೀವು ಐಲಾಟ ಆಡ್ತೀರಾ?
ಐಲಾಟ, ಹ್ಞೂ ಅದ್ನೇ ಐ ಹೊರಗಡೆ ಬಂದ್ಬಿಟ್ಟು ಐಲಾಟ ಆಡ್ಬೇಕು, ಅದೇ ಹುಡುಗರು ಅಂದ್ರೆ.
ಅಪ್ಪಾಜಣ್ಣ ಇಲ್ಲಿ
ನೋಡ ಎಷ್ಟ್ ಚೆನ್ನಾಗಿದೀನಿ ನೋಡ ಅವನ ಅಜ್ಜಿ.
ಗೈಸ್, ಯಾರು ಚೆನ್ನಾಗಾರ ಕಮೆಂಟ್ ಮಾಡ್ಬಿಡಿ ಗೈಸ್.
ಅಪ್ಪ ಜನ ಅಂತ ಕಮೆಂಟ್ ಹಾಕ್ತಾರೆ ಎಲ್ಲ. ಅಪ್ಪ ಜನನ ಕೈಲಿ ನಂಬರ್ ಕೇಳ್ಸೋದು ಅದ್ಯಾಕೋ ಒಂಥರ ಸರಿ ಕಾಣಿಸ್ತಾ ಇಲ್ಲ. ಬಟ್ ಅದ್ರಲ್ಲೂ ಯಾವ್ದಾರ ಒಂದ್ ಒಳ್ಳೆ ಟಾಸ್ಕ್ ಹೇಳ. ಆ ಬೆಸ್ಟ್ ಒಂದ್ ಹುಡುಗಿ ಹತ್ರ ಹೋಗ್ಬಿಟ್ಟು ಆ ಊಟಕ್ಕೆ ಬಂದೆ ಅಂತ ಕರಿಬೇಕು, ಓಕೆನಾ? ಯಾಕೆ
ಆಮೇಲೆ ಕೊಡೋ ಟಾಸ್ಕ್ ಏನೋ ಹುಡುಗಿ ಬಗ್ಗೆ ಆಗಿರ್ತಾವ ಅಷ್ಟೇ, ಬೇರೆ ಕೊಡಲ್ಲ.
ಹುಡುಗಿ ಬಗ್ಗೆನೇ ಆಗಿರ್ತದೆ ಅಲ್ಲ. ಇಂಥ ಚಾನ್ಸ್ ಸಿಗೋರು ವಿಜಯ್ ಬಿಡ್ತಾನೆ ಇರ್ಲಿಲ್ಲ ಕಣಣ್ಣ.
ಇಲ್ಲಿ ಯಾರಿಲ್ಲ ಕಣ, ಜನಗಳೆಲ್ಲ ಇಲ್ವೇ ಇಲ್ಲಿ ಯಾರಿಲ್ಲ ಕಣ.
ಅಣ್ಣ ಹೇಳೋಣ ಮಾಡ್ದಿಲ್ಲ ಆಯ್ತಾ? ಹೇಳ ವಿಜಯ್, ಸರಿ ಯಾರ ನಂಬರ್ ಇಸ್ಕೊಬರ್ಬೇಕು ಅಂತ?
ಹಾ ನೀನ್ ಹೇಳು.
ಹಾ ಅಣ್ಣ, ಯಾರನ್ನ ಸೆಟ್ಟು ಮಾಡ್ಕೋಬೋದು ಕಣಣ್ಣ ನೀನು.
ಮನ್ಸ ಬೈಲಿ ಬೈಲಿ,
ಮನ್ಸ ಮೈಲೆ ಮನ್ಸಿಗೆ ಏನ್ ಮನ್ಸ ಇದು? ವಿಜಯ್ ಹೇಳ ಅಪ್ಪ ಜನ ನೀ ಹೇಳಿದ್ರೆ ಕೇಳುತ್ತಾ?
ಅವನು ಒಪ್ತಿಲ್ವಲ್ಲ, ನಾನೇನ್ ಮಾಡೋ?
ಏ ಹೇಳು ಹೊಸಿ ಒಪ್ಪುತ್ತ ಇವಾಗ ಅಣ್ಣ.
ಅಣ್ಣ ಚೂರು ಕರುಣೆ ತೋರ್ಸು. ನನಗ್ ಹೊಡೆದ್ರು ಪರವಾಗಿಲ್ಲ, ಒಂದ್ ಹುಡುಗಿತ ನಂಬರ್ ಕೇಳು, ನಮ್ಗಾರ ಯೂಸ್ ಆಯ್ತು ಅದು ನಂಬರು, ನಾವೇ ಮಡಿಕ.
ನನ್ ಫೋನ್ ಕೊಡ್ತೀನಿ, ನಂಬರ್ ಇಸ್ಕೊ.
ಸರಿ ಅಪ್ಪಾಜಣ್ಣ, ಇವಾಗ ನೀನ್ ಇಷ್ಟಪಟ್ಟಿದ್ದು ಬಟ್ಟೆ ಯಾವ್ದಾದ್ರು ತಗೋ, ನಾನು ಬಿಲ್ ಪೇ ಮಾಡ್ತೀನಿ, ಏನಾದ್ರು ತಗೋ, ಓಕೆನಾ? ಡನ್ನ.
ಓಕೆ.
ನಾನ್ ರಾಂಗ್ ಆಗಿರೋ ತಗೊಂಡೆ.
ಹ್ಮ್ ಹಂಗನ್ಬಿಟ್ಟು ಹುಡ್ಗಿರ್ ಹುಡ್ಗಿರ್ ಬಟ್ಟೆ ಸಿಕ್ಕಾಬಿಟ್ಟೆ ನೋಡಿ, ಹುಡ್ಗಿ ಹುಡ್ಗಿ ತಗೋಯ್ತಾರದ್ ನೋಡ್ಲ.
ಈ ತಿಗುರ್ ಬಿಡಪ್ಪ ಅಲ್ಲೋಯ್ತ.
ಅಪ್ಪ ಜನಕ್ ಮೋಸ್ಟ್ಲಿ ಸೆಟಪ್ ಇರ್ಬೋದು ಬಿಸಿ, ಅದಕ್ಕೆ ತಗೋತಾ ಇರೋದು.
ಹ್ಞೂ ಪಕ್ಕ
ಸೈಡ್ ಸೈಡ್ ಸೆಟಪ್ ಕೊಡಕ
ಪಕ್ಕ ಯಾರೋ ಸರಿ.
ಸೈಡ್ಸ್ ಮಡಿಕ.
ನಿಮ್ಮ ಅಪ್ಪನ ಕೈಲಿ ಗ್ಯಾರಂಟಿ ಬಿಸ್ಕೊತೀನಿ.
ಇವಾಗ ಅಪ್ಪ ಜನ ನಿಂಗೆ ಐವತ್ತು ಐವತ್ಮೂರು ವರ್ಷದ ಅಪ್ಪ ಜನನ ಹತ್ತೊಂಬತ್ತು ವರ್ಷದ ಗೂಳಿ ಮಾಡವ ಇವಾಗ.
ಸಸಂಕೋ ಸಸಂಕೋ ಚಪ್ಪಲಿಗಳು ತಗೊಳಂಗ್ ನೋಡು.
ಅಲ್ಲಿ ಶರ್ಟ್ ಅಲ್ಲಿ ಯಾವ್ದು
ಕಾಯ್ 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 ನಾಯಿ ನಾಯಿ.
ಶರ್ಟ್ ಅಪ್ಪ ಜನ ನೀನೇ ಸೆಲೆಕ್ಟ್ ಮಾಡೋಣ, ನಾ ಸೆಲೆಕ್ಟ್ ಮಾಡೋದಲ್ಲ, ನೀ ಸೆಲೆಕ್ಟ್ ಮಾಡು, ಯಾವ್ದು ಇಷ್ಟ ಆಯ್ತದ ಅದು ತಗೋ.
ಅಪ್ಪಾಜಣ್ಣ ಇದು ಏ ಬೇಡ, ಚಳಿಗಾಲಕ್ಕೂ ಐತೆ ಇದು.
ಸರಿ ನೋಡು, ಯಾವ್ದು ತಗೋಣ, ನಿಂಗೆ ಇಷ್ಟ ಬಂದಿದ್ದು ತಗೋ, ನಾಚ್ಕೋಬೇಡ, ಓಕೆನಾ?
ಹ್ಞೂ ಏನಾರ ಇಂತ ಸಿಕ್ಕಿದ್ರೆ ಅದು ಎಷ್ಟು ಕೇಳು ಬೆಲ ಬೆಲೆ?
ಕರೆಕ್ಟಾಗಿ ನೋಡ್ಕೊ ವಿಡಿಯೋ ಮಾಡ್ಲ, ಸುಮ್ಮನೆ ಹಿಂಗ್ ಹಿಡ್ಕೊ ಹೋಯ್ತಾ ಇದ್ರೆ ಎಷ್ಟಾರ ಆಗ್ಲಿ ತಗೋಣ ನೀನು, ನಾ ಕೊಡ್ತೀನಿ. ಇದು ಓಕೆ?
ಚೆನ್ನಾಗದ ಅಪ್ಪಾಜಣ್ಣ ಇದು. ಸೀರಿಯಸ್ ಆಗಿ ನೀನ್ ಹಾಕು, ಎಷ್ಟು ಸಖತ್ತ ಕಾಣಿಸ್ತಿ ಅಂತ ಗೊತ್ತಾ?
ಬೆಲೆ ಕೇಳಕ್ ಹೋಗ್ಬೇಡ.
ಇರು, ನಿನ್ ಸೈಜ್ ನೋಡು.
ಎಕ್ಸೆಲ್ ಎಕ್ಸೆಲ್
ಏ ಎಕ್ಸೆಲ್ ಎಲ್ಲೋ forty two Excel ಇಲ್ಲ, ಇದ್ರಲ್ಲೇ ಐತೆ ಇರೋ.
Forty two X L ಇದೇ ಬೇಕಣ್ಣ?
ಅಲ್ಲ, ಇದು ಹ್ಞೂ ತಗೋ.
ಹಾ, ಇದು ಓಕೆನಾ?
ಹ್ಞೂ, ಓಕೆ.
ಪಕ್ಕನಾ?
ಹ್ಞೂ,
ಹ್ಞೂ, ಇಲ್ಲ ಇರ್ಲ.
ಇದು ಟ್ರಯಲ್ ಮಾಡ್ಕೊಬೇಡ.
ಏ ಆಯ್ತು ತಗೊಂಡ್ಬಿಡ.
ಎಲ್ಲೋ ಎಲ್ಲೋ
ಇಲ್ಲ ಅಲ್ಲ, ಆಯ್ತೆ ಬಿಡೋಣ,
ಇದು ದೊಡ್ಡದೇ ಆಯ್ತು ಅನ್ನಂಗದಲ್ಲ, ದೊಡ್ಡದಾಯ್ತು
ಹಾ
ಆಯ್ತೆ.
ಲೂಸ್
ಹಿಂಗೆ ಇರ್ಬೇಕು, ದೊಡ್ಡ
ಅನ್ನಂಗದಲ್ಲ.
ಆಗಿರ್ಲಿ ಬಿಡು, ಲೂಸ್ ಲೂಸ್ ಆಗಿರ್ಲಿ.
ದೊಡ್ಡದಾಗೆ ಇರ್ಬೇಕು ಅಪ್ಪಾಜಣ್ಣ.
ಎಷ್ಟು ರೈಟು?
ಎಷ್ಟಾಗಲಿ ಬಿಡು, ನಾನು ಕೊಡ್ತೀನಿ.
ಪ್ಯಾಂಟ್ ಪ್ಯಾಂಟ್
ಒಂದು ಸಾವಿರ ರೂಪಾಯಿ ಅಷ್ಟೇ ಕಂಡು ಬಾ.
ಇಲ್ಲ, ಒಂದು ಸಾವಿರ ರೂಪಾಯಿ ಬಟ್ಟೆ ಯಾಕಪ್ಪ ಕಾಸ್ಟ್ಲಿ?
ನನ್ನ ತಲೆ ಕೆಡ್ಸ್ಕೊಬೇಡ ಬಣ್ಣ, ನಾನು ಅವನಿ ಬಾ.
ಯಾಕೆ ಹೇಳು ಒಂದು ಸಾವಿರ?
ಯಾಕೋ ಅಣ್ಣ, ಪ್ಯಾಂಟ್ ಸೆಲೆಕ್ಟ್ ಮಾಡು.
ಏ ಪ್ಯಾಂಟ್
ಏ ಪ್ಯಾಂಟ್ ಸೆಲೆಕ್ಟ್ ಮಾಡ್ಬೇಕು, ಮಾಡು.
ಬ್ಯಾಗಿ ಪ್ಯಾಂಟ್
ನೋಡೋಣ ಯಾವ್ದು ಬೇಕು ಅಂತ.
ನಿನ್ ಸೈಜ್ ಎಷ್ಟು ಪ್ಯಾಂಟ್ ಸೈಜು?
ಸೈಜು ಮೂವತ್ತೇನು,
ಮೂವತ್ತ ಮೂವತ್ತೆರಡ
ಮೂವತ್ತು
ಮೂವತ್ತೆರಡು.
ಗೈಸ್, ಅಪ್ಪ ಜೋಣಂಗೆ ಒಂದು ಶರ್ಟ್ ಸೆಲೆಕ್ಷನ್ ಆಗದೆ ಇವಾಗ ಒಂದು ಪ್ಯಾಂಟ್ ಸೆಲೆಕ್ಟ್ ಮಾಡ್ತಾವೆ.
ಇದು ಇದೆ ಪ್ಯಾಂಟ್
ಅಣ್ಣ ನೀನು ಸೆಲೆಕ್ಟ್ ಮಾಡೋಣ, ನಾವು ಸೆಲೆಕ್ಟ್ ಮಾಡೋದಲ್ಲ. ನೀನು ಯಾವ್ದು ಬೇಕು ಹೇಳೋಣ.
ಇದಕ್ಕಿಂತ ಸೈಜ್ ಸ್ವಲ್ಪ ಕಮ್ಮಿ ತಕರಲ್ಲ.
ಸೈಜ್ ಇದೆ, ಕಡಿಮೆನೇ ತಗೋತೀವಿ.
ಅಲ್ಲ, ಈ ಈ ಪ್ಯಾಂಟ್ ಓಕೆಯಾ? ಇಲ್ಲ ಇದು ಬೇಕಾ? ಇಲ್ಲ ಅಚೋರಿ ಸುಮಾರು ಅವೆ ನೋಡ್ಕೊ, ಯಾವ್ದು ಬೇಕೋ ತಗೋ.
ಇಲ್ಲ ಈ ಸೀರೆ ಐತೆ ಬಾ.
ಅಲ್ಲ ತಕರಲ್ಲ, ಒಂದು ಸರ್ ಕಮ್ಮಿ ರೇಟ್ ಅಂತ ತಕೋ ಸುಮ್ಮನೆ.
ಯಾವ್ದಾ? ಅದು ಕಮ್ಮಿ ರೇಟ್ ಏನು ಬೇಡ ಬಣ್ಣ, ಯೋಚನೆ ಮಾಡಬೇಡ ಬಾ. ನಾನು ಅವನೇ.
ಇದೇ ತಗೊಳವ.
ಹಾಂ, ಮೂವತ್ತ ಮೂವತ್ತೆರಡು ನಿನ್ನ ಪ್ಯಾಂಟ್ ಸೈಜು.
ಮೂವತ್ತೆರಡು.
ಮೂವತ್ತೆರಡು ಮೂವತ್ತೆರಡು ಮೂವತ್ತೇ ತಕೋ, ಟೈಟಾಗಿ ಇರಲಿ, ಟೈಟಾಗಿರಲಿ.
ಹಾಂ
ಇದು ಇದು ಒಂದೇ ಒಂದು ಇಂಚ್ ಜಾಸ್ತಿ ಇದ್ರೂ ಬೇಕಾದ್ರೆ ಏನು ಮೂವತ್ತೆರಡು ಇರಲಿ, ಏನಾರು ಹಾಕಬೋದು ಬೆಲ್ಟು ಗಿಲ್ಟ.
ಹಾಂ, ಮೂವತ್ತೆರಡು ಇರಲಿಯಾ? ಓಕೆ,
ಹಾಂ
ಹ್ಞೂ ಸರಲ್ವಾ?
ಇದು ಇರು ಇರು.
ಈಗ ಬಾ ಟ್ರಯಲ್ ಮಾಡಮ್ಮ.
ಬೇರೆ ಇನ್ನೇನಾರು ಒಂದು ಕನ್ನಡಕ್ಕೆ ಒಂದು ಶೂ ಹಾಕ್ಬಿಡೋಬಿಡಪ್ಪ ಜೋಣಿಗೆ.
ಏ ಬೇಡ ಬೇಡ, ಸೂ ಬೇಡ,
ಶೂ ಆಮೇಲೆ ಹಾಕಿ ತಗೊಂಬ. ಫಸ್ಟ್ ಇದು ಬಟ್ಟೆ ಹಾಕಿಸ್ಮ ನಡಿ.
ಏ ಬಟ್ಟೆ ಕೊಳ ಬಿಟ್ಟದಿರಲ್ಲ, ಚೆನ್ನಾಗಿರೋದಿಲ್ಲ. ಗೈಸ್, ಅಪ್ಪ ಜನಂಗೆ ಅಪ್ಪ ಜನಂಗೆ ಒಂದು ಶೂ ತಗೊಳವ.
ಏ ಶೂ ಬೇಡ. ಲವ್
ಅಲ್ಲಿ ಟ್ರಯಲ್ ರೂಮ್ ಅದ ನೋಡಿ.
ಗೈಸ್, ನಮ್ಮ ಅಪ್ಪ ಜನಂಗೆ ಒಂದ್ ಜೊತೆ ಶೂ, ಆಮೇಲೆ ಒಂದ್ ಜೊತೆ ಬಟ್ಟೆ ಇದೆ. ಇವಾಗ ಇದನ್ನ ಹಾಕ್ಸ್ಬಿಟ್ಟು ಅಪ್ಪ ಜನ ಹೆಂಗ್ ಕಾಣಿಸುತ್ತೆ ಅನ್ನೋದನ್ನ ನೋಡೋ ಬನ್ನಿ. ಹೋಗ್ ಚಿಲ್ಕ ಹಾಕೋ, ಚಿಲ್ಕ ಹಾಕೊಂಡು ಬಟ್ಟೆ ಚೇಂಜ್ ಮಾಡ್ಕೊ ಬಾ, ಆಯ್ತಾ? ಈ ಹಾ ಮಾಡ್ಕೋ. ಗೈಸ್, ಅಪ್ಪ ಜನನ ಎಂಟ್ರಿ ಇವಾಗ ಕರ್ಕೊಬಲ್ಲ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಓಯ್ ನೋ, ಹೆಂಗ್ ಕ್ರೇಜಿ ನಿಜ ಅಪ್ಪ ಜನ, ಸಕ್ಕದ ಕಾಣಿಸ್ತಿದ್ಯಾ ಅಬ್ಬಾ.
ಹಳೆ ಬಟ್ಟೆ ಹಳೆ ಬಟ್ಟೆ ಪ್ಯಾಕ್ ಆಗಿವೆ.
ಅಪ್ಪ ಜನ ಈ ಗುಜ್ಗಣ್ಪುರಕ್ಕೆ ಹಿಂಗೆ ಹೋಗ್ಬೇಕು ಬಾ ನೀನು. ನಿಜ ಹೆಂಗ್ ಕಾಣಿಸ್ತಿದ್ಯಾ ನೋಡು ಸೀರಿಯಸ್ ಆಗಿ.
ಚೆನ್ನಾಗಿ ಕಾಣೋಣ, ಲುಕ್ ಆಗಿದೆ,
ಭಯ ಹಾ ಭಯ, how looking looking good.
look ಆಗಿ ಯಾ.
ಯಾ ಅಪ್ಪ ಜನನ ಜೊತೆ ಕೊಡೋದಾಗಿರ್ಲ. ಅಯ್ಯೋ boss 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 boss.
ನಂದು ನಂದು bus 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 ಒಂದು ಫೋಟೋ.
ಅಪ್ಪ ಜನ ನಿಜ ನೀನ್ ಸೀರಿಯಸ್ ಆಗಿ ಅಲ್ಟಿಮೇಟ್ ಅಣ್ಣ, ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತಿದ್ಯಾ ಅಪ್ಪ ಜನ.
ಅಪ್ಪಾಜಣ್ಣ ಮೈಕ್ ಇಲ್ಲ ಅಣ್ಣ.
ಯಾವ ಎಷ್ಟು ಎಷ್ಟು ಅಣ್ಣ ಮೈಕ್ ಎಲ್ಲಿ ಮಡಗ್ದಿ ಅಣ್ಣ?
ಬಟ್ಟೆ ಬಟ್ಟೆ ಒಳಗೆ.
ಬಟ್ಟೆ ಒಳಗೆ ಅಣ್ಣ ಸರ್ ಕಣಣ್ಣ ಮೈಕು. ಅಪ್ಪ ಜನ ಬೆಂಗಳೂರಲ್ಲಿ ಎಷ್ಟು ಹುಡುಗಿರ್ ಕೆಡಕ್ಬೇಕು ಅಂತ ಮಾಡಿದ್ಯ ಹಿಂಗ್ ಬಂದು. ಅಪ್ಪ ಜನ ಹಳೆ ಕಾಲದ ಗ್ಯಾಂಗ್ಸ್ಟರ್ ರೌಡಿಗಳ ತರ ಕಾಣಿಸ್ತಾ ಇರೋದಕ್ಕೆಲ್ಲ ವಯಸ್ಸಾದವರೆಲ್ಲ ಎಷ್ಟು ಡ್ರೆಸ್ ಮಾಡ್ಕೋದಾರಲ್ಲ ಹಂಗೆ. ನಮ್ ಸಸಂಗ್
ಇರೋ ನಾನು
ಏನ್ ಅನಿಸ್ತಿದ್ದು ಇದ್ ನೋಡಿ ನಿಮ್ ಕುತು ನಿಮ್ ಕುತೂಹಲ ಏನ್ ಅನಿಸ್ತಿತ್ತು?
ಅಣ್ಣ ಏನಾದ್ರು ನಿನ್ ಮಂದಾಳದ್ ಮಾತೇಳು.
ಅಂದ್ರೆ ಇದು ಹುಡುಗಿರೆಲ್ಲ ನೀನ್ ನೋಡಿದ್ರೆ ಬೀಳ್ತಾರೆ ಅಂತ ಅನ್ಸುತ್ತ ನಿಂಗೆ?
ಮೈಸೂರು ಹುಡುಗಿರೆಲ್ಲ ನಿನ್ನೆ ನೋಡಕ್ ಕಾಯ್ತಾ ಇರ್ತಾರೆ ಈಗ. ಮೈಸೂರು ಫಿಗರ್ಗಳ.
ಕಾಯ್ತಾ ನಿಂತಿದ್ರಂತೆ.
ನಿಂಗೇನ್ ಅನ್ಸುತ್ತೆ ನಿನ್ನೆ ನೀನ್ ನೋಡ್ಕೊಂಡ್ರೆ ಬೀಳ್ತಾರೆ ಅನ್ಸುತ್ತಾ?
ಈ ವಯಸ್ಸಲ್ಲಿ ನಮ್ಗೆ ಅವೆಲ್ಲ ಬೇಕಾ?
ಏ
ಮತ್ತ ಈ ವಯಸ್ಸಲ್ಲಿ ಹಿಂಗ್ ಸೋಕಿ ಮಾಡ್ಬೇಕಾದ್ರೆ ಎಲ್ಲ ಬೇಕು ಈಗ. ಈ ತರ ಸೂಸು
ಏ ನಿಜ ಬೀಳ್ತಾರೆ ಕಣ್ಮಣ್ಣ, ಸಕಲ ಕಾಣಿಸ್ತಿದೆ ಹೀರೋ ತರ. Baggy pant, shoes, shirt, hero hero.
ಹ್ಞೂ
ಬಾ ಬಾ, ನಡ್ರಿ.
ಅಯ್ಯ
ಏಯ್ ಇದು ಏಯ್ ಎಲ್ಲ ಆ ಕಡೆ ಈ ಕಡೆ body guards body guards body guards ಏಯ್ ಬಾಡಿ ಗಾರ್ಡ್ಸ್ ಅಪ್ಪ ಕವರ್ ಮಾಡಿ. ಗೈಸ್ ನಂಗಂತೂ ಪರ್ಸನಲ್ ಆಗಿ ನಮ್ಮ ಅಪ್ಪಾಜಣ್ಣನ ಈ ತರ ಈ ಅವತಾರದಲ್ಲಿ ನೋಡಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅನ್ಕೊಳ್ಳಿ. ಆ ಒಂಥರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಒಂಥರ ಮನ್ಸಿಗೆ ಏನೋ ಒಂಥರ ಖುಷಿ ಆಯ್ತು ಅಪ್ಪಾಜಣ್ಣನ ಈ ತರ ನೋಡಿದ್ದು. ನಮ್ಮ ಅಪ್ಪಂಗೂ ಈ ತರ ರೆಡಿ ಮಾಡಿಸ್ಬೇಕು ಅಂತ ಆಸೆ ಇದೆ. ನೆಕ್ಸ್ಟ್ ನಮ್ಮ ಅಪ್ಪನ್ನ ನಮ್ಮ ಅಮ್ಮನ್ನ ಎಲ್ಲರನ್ನೂ ಒಂಥರ ಚೇಂಜ್ ಮಾಡಿ ಈ ತರ ಇದ್ರೆ ಹೆಂಗ್ ಕಾಣಿಸ್ತಾರೆ ಅನ್ನೋದು ನೋಡವ. ಅಪ್ಪಾಜಣ್ಣ ಹಿಂಗೆ ಅನಿಸ್ತಿದ್ದು.
ನನಗೆ ನಿಮಗೆಲ್ಲ ಚೆನ್ನಾಗಂದ್ರೆ ನನಗೂ ಚೆನ್ನಾಗಂತ ಅನ್ಸುತ್ತಪ್ಪ.
ಬನ್ನಿ ಇವಾಗ ಆ ಅಪ್ಪ ಜನಂಗೆ ಏನಾರು ಬನ್ನಿ ಬೇರೆ ನೋಡವ ಏನಾಯ್ತು ಅಂತ. ಅಪ್ಪ ಜನಂಗೆ ಇಲ್ಲಿ ಪಿಜ್ಜಾ ಬರ್ಗರು ಆಳು ಮುಳು ಈ ಬರ್ಗರು ಇಂಥವೆಲ್ಲ ಇರ್ತಾವಲ್ಲ, ಹಂಗೆ ಇಂಥವನ್ನ ಅಪ್ಪ ಜನಂಗೆ ತಿನ್ಸವ ಅಲ್ಟಿಮೇಟ್ ಆಗಿ ಕಾಣಿಸ್ತಿದೆ ಅಣ್ಣ. ನಂಗೆ ಹೆವಿ ಇಷ್ಟ ಆಯ್ತು ನಿಜವಲ್ಲ.
ಇನ್ನೇನ್ ಬಿದ್ದಿಲ್ಲ, ಏನೂ ಆಗಿಲ್ಲ. ಈ ಡೋರು ಇದಾಗೋದಂತ.
ಪರ್ಫೆಕ್ಟ್ ಅಣ್ಣ, ನೀನು ಪರ್ಫೆಕ್ಟ್ ಆಗಿ ಬಂದಿದ್ಯಾ ನೀ. ಗೈಸ್ ಇಲ್ಲಿ ಆರ್ಡರ್ ಮಾಡಕ್ ಬರ್ದಂತೆ ಯಾರ ಕೈಲಿ ಆರ್ಡರ್ ಮಾಡಿಸ್ತೇವೆ.
ತುಂಬ್ಕೊಟ್ರು ಇಷ್ಟು ಕಬರಿ ಎಷ್ಟೇ.
ಅಪ್ಪ ಜನ ಪಿಜ್ಜಾ ಈಟ್ ಮಾಡಿ ತಿನ್ನು ತಿನ್ನು ಸ್ವಲ್ಪ ತಿನ್ನು, ನಂಗೋಸ್ಕರ ತಿನ್ನು ಇನ್ನೊಂಚೂರು. ಗೈಸ್ ಪಿಜ್ಜಾ ಗಿಜ್ಜಾ ತಿಂದು ನಂಗೆ ವೇಸ್ಟ್ ಆಫ್ ಮನಿ ಅನಿಸ್ತು, ಅಷ್ಟೊಂದೇನು ವರ್ತಿರ್ಲಿಲ್ಲ. ಅಪ್ಪ ಜನ ನಿಂಗೆ ಇಷ್ಟ ಆಯ್ತಾ ಪಿಜ್ಜಾ ತಿನ್ಸಿದ್ದು?
ಏನು ನನಗೇನು ವರ್ಕ್ ಆಗಿಲ್ಲಪ್ಪ, ಬಿಡು, ಕಾಸ್ಟ್ಲಿ ದುಡ್ಡು ವೇಸ್ಟು ಅಷ್ಟೇ.
ಸಾಸ್ ಅಂತ ಸಿಕ್ಕಿದ್ಮೇಲ ಪಿಜ್ಜಾ ಬಂದಿದ್ದೆ ಲೇಟ್.
ಚೆನ್ನಾಗಿರ್ಲಿಲ್ಲ ಅಲ್ವಾ? ಅದಕ್ಕೆ ಏನ್ ತಿನ್ನೋದು ಅಲ್ಲಿ ಅಂತ ಅನ್ಬಿಟ್ಟು ಬಂದ್ಬಿಟ್ಟು ವಾಪಸ್ಸು. ಇವಾಗ ಬನ್ನಿ ಮನೆಗೆ ಹೋಗೋ. ಅಪ್ಪ ಜನಂಗೆ ಸಿಕ್ಕಾಪಟ್ಟೆ ತಲೆ ಹಿಡ್ಕೊಬಿಟ್ಟಿದ್ದಂತೆ, ತಲೆ ಹಿಡ್ಕೊಂಡಿದ್ದೆ ಜಾಸ್ತಿ, ಯಾಕೆ ಡೌ ಮಾಡ್ತೀಯ ಕಾರಲ್ಲೆಲ್ಲ ಹೇಳ್ಕೊ ಬಂದ್ಬಿಟ್ಟು. ಇವಾಗ ಅದಕ್ಕೆ ಅಪ್ಪ ಜನನ ದೇವಸ್ಥಾನ ಕಳಿಸ್ತವನೆ. ಹೋಗಿದ್ ಬಣ್ಣ ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡು ನೀಟಾಗಿ ಬಾಯ್. ಅಪ್ಪ ಜನಂಗೆ ನಾವು ಎಷ್ಟೇ ಇದ್ ಮಾಡಿದ್ರು, ಅಂದ್ರೆ ಎಷ್ಟೇ ಸೋಕಿ ಮಾಡಿಸಿದ್ರು ಏನೇ ಮಾಡಿಸಿದ್ರು, ಬಟ್ ಆದ್ರೆ ಅವ್ರಿಗೆ ಅವ್ರ ಲೈಫ್ ಯಾವ ತರ ಇಷ್ಟ ಆಯ್ತದೆ ಅಂದ್ರೆ ನಾವಲ್ಲಿ ನಾರ್ಮಲ್ ಆಗಿ ಊರಲ್ಲಿ ಎಂಜಾಯ್ ಮಾಡ್ಕೊಂಡು ಅಲ್ಲೇನೆ ಸ್ವಲ್ಪ ತಗೊಂಡು ಈ ತರ ಇರೋದು ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತದೆ. ಇಂಥವೆಲ್ಲ ಅಷ್ಟು ಇಷ್ಟಪಡಲ್ಲ. ಅಪ್ಪ ಜನ ರೆಡಿನಾ ನೀನು?
ಹ್ಞೂ ಓ ರೆಡಿನೇ
ಲೋಕನ ಇದೆಲ್ಲ ಕಿತ್ತಾಕ್ಬೇಕು ತಾನೆ, ಹಿಂಗೆ ಮಡಿಕೊಂಡಿದೆ ಎಲ್ಲ.
ಬಿಡು, ಇರಲಿ, ಏನೂ ಆಗಲ್ಲ.
ಹೊಸ ಪ್ಯಾಂಟ್ ಅಂತ ಏನು ಗುಜ್ಕೊಂಡ್ ಪುರದೊಳಗೆ ತೋರ್ಸ್ಕೊಡಾಡ ಫಿಗರ್ಗಳಿಗೆ ನೀನು.
ಓಯ್ ಪುಣ್ಯಾತ್ಮ, ನನಗೆ ಯಾವ ಪಿಗಾರ್ಗಳಿದ್ದಳು, ನಾನು ಹಾಕೊಳ್ಳೋದೇ ಇಲ್ಲ ನಡಿ.
ಪುಣ್ಯಾತ್ಮ. ಯಾ ಮನ್ಸ ಸುಮ್ನೆ ಇರ್ಬೇಕ, ಬೆಂಗಳೂರು ಇದ.
ಏ ಬೆಂಗಳೂರು ಅಂತ ನನಗೆ ಗೊತ್ತು ನಡಿ.
ಅಪ್ಪಾಜಣ್ಣ ನಿನ್ ಟೈಟ್ ಆಗಿದ್ಯಾ?
ಹ್ಞೂ ಛೇ ಇಲ್ಲಪ್ಪ, ಸುತ್ತಿ ಬಳಸಿ ಅದು ಅದಕ್ಕೆ ಬರಬೇಡ.
ಸ್ವಲ್ಪ ಸ್ವಲ್ಪನಾ?
ಹಾಂ, ಏನು ಊಟ ಟೈಮ್ ಒಂದು ಸ್ವಲ್ಪ ತಗೊಂಡು.
ಸ್ವಲ್ಪ ಸ್ವಲ್ಪನಾ? ಗೈಸ್ ಇವಾಗ ಟೈಮ್ ಬಂದು ಹತ್ತುವರೆ ಆಗದೆ, ಬಟ್ ಆದ್ರೆ ಬೆಂಗಳೂರಲ್ಲಿ ಇನ್ನೂ ಟ್ರಾಫಿಕ್ ಕಮ್ಮಿ ಆಗಿಲ್ಲ ನೋಡಿ. ನಾನು ಹಿಂದಿ ಸಾಂಗ್ ಡ್ಯಾನ್ಸ್ ಮಾಡ್ದವನಿ, Sharath Kannadiga ಅಂತ ಇಟ್ಕೊಂಡು ಹಿಂದಿ ಸಾಂಗ್ ಡ್ಯಾನ್ಸ್ ಮಾಡ್ತವನಿ ಅಂತ ಅಂದ್ಬಿಟ್ಟು ಯಾರೋ ತಪ್ಪಾಗಿ ತಿಳ್ಕೊಬೇಡಿ. ಕನ್ನಡ ಸಾಂಗ್ನ ಕೇಳ್ತೀನಿ, ಬಟ್ ಆದ್ರೆ ಹಿಂದಿ ಸಾಂಗು ಈ ಸಾಂಗು ಒಂಥರ ಇಷ್ಟ ನಂಗೆ, ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಜಾಸ್ತಿ ಕೇಳ್ತೀನಿ ಅಷ್ಟೇ, ಏನೇನಿಲ್ಲ. ಟೈಮ್ ಇವಾಗ ಹನ್ನೊಂದುವರೆ ಆಗದೆ, ಬನ್ನಿ ಊಟ ಮಾಡಕ್ ಹೋಗುವ. ಗೈಸ್ ಊಟ ಎಲ್ಲ ಮುಗೀತು, ಬನ್ನಿ ಇವಾಗ ಹೊರಡುವ ಸಮಯ.
ಏನು ಏನು
ಗೈಸ್ ಇವಾಗ ಟೈಮ್ ಬಂದು ಒಂದು ಗಂಟೆ ಮೂವತ್ತಾರು ನಿಮಿಷ. ಇಷ್ಟೊತ್ತಲ್ಲಿ ಒಂದು ಗಂಟೆ ಹದಿನೇಳು ನಿಮಿಷದಲ್ಲಿ ನಮ್ಮಮ್ಮ ಫೋನ್ ಮಾಡಿದೆ. ನಮ್ಮಮ್ಮ ಇನ್ನೂ ಒಣಗಿದ್ದು, ಕರೆಕ್ಟಾಗಿ ನಿದ್ದೆ ಬಂದಿರಲ್ಲ ಬಿಡಿ ಅಮ್ಮ. ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಇಷ್ಟೊತ್ತಲ್ಲಿ ನೆನ್ಸ್ಕೊ ಫೋನ್ ಮಾಡಿದೆ ನೋಡಿ, ಬಂದ್ರಿ ಆ ಊರ್ಗೆ, ಎಲ್ಲಿದ್ದೀರಿ ಅಂತ ಅನ್ಕೊಂಡು. ಮನೆ ಬತ್ತಿ ದಡಿ ದಡಿ ಮುದವಿ
ನಿಮ್ಮನಿಗಮ್ಮ ನಿಮ್ಮನಿಗಮ್ಮ
ಹಾ ನನ್ ಮಕ್ಕ ಸರ್, ನೀನ್ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ, ಲೋಪರ್ ನನ್ ಮಗನೇ ಕಣ ಅಂತೆ.
ನೀ ನನ್ನ ಫೋನು ಹಿಡಿಲ ಜಲ್ದಿ ಟೈಮ್ ಆಯ್ತದ.
ಹನ್ನೆರಡು ಗಂಟೆ ನಲ್ವತ್ತೊಂದು ನಿಮಿಷ ಆಗದೆ, ಗೂಳಿನ ಅವ್ರಟ್ಟಿಗೆ ಸೇಫ್ ಆಗಿ ಡ್ರಾಪ್ ಮಾಡಾಯ್ತು.
ಏ ಎರಡು ಗಂಟೆ.
ಅದೇ ಎರಡು ಗಂಟೆ ನಲ್ವತ್ತೊಂದು ನಿಮಿಷ ಆಗದೆ, ಗೂಳಿನ ಅವ್ರಟ್ಟಿಗೆ ಸೇಫ್ ಆಗಿ ಡ್ರಾಪ್ ಮಾಡಾಯ್ತು.
ಎರಡು ಗಂಟೆ ನಲವತ್ತು ನಿಮಿಷ.
ಅಪ್ಪ ಜನನ ಸೇಫ್ ಆಗಿ ಅವ್ರ ಮನೆಗ್ ಬಿಟ್ಟಿದ್ದಾಯ್ತು. ಅಪ್ಪ ಜನ ನಮ್ಮಟ್ಲೆ ಮನೆ ಕಳೆಯೇ.
ಇಲ್ಲ ಬೇಡ, ಹೋಗಿ ಇಲ್ಲೇ ಇದ್ದೆ.
ಹಾ ಸರಿ ಆಯ್ತು, ಹುಷಾರು.
ಸರಿ, ಹುಷಾರಾಗಿ.
ನನ್ನಿಂದ ನನ್ನಿಂದ ಟೈಮ್ ಆಯ್ತು, ಸಾರಿ, ಬೇಜಾರ್ ಮಾಡ್ಕೋಬೇಡ.
ಹಾಂ ಸರಿ, ಸಿಗ್ತೀನಿ ಬೆಳಗ್ಗೆ, ಹೋಗು.
ಹಾ ಸರಿ ಆಯ್ತು. ಗೈಸ್ ಮೂರು ಗಂಟೆ ಆಗಿದ್ರು ನಮ್ಮ ಅಮ್ಮ ಎದ್ದು ಬಂದದ್ದು. ಮನಿಗೆ ಹೋಗಮ್ಮ, ಇದ್ಯಾಕಮ್ಮ? ಗುಡ್ ನೈಟ್ ಅಮ್ಮ. ಯಮ್ಮ ಯಪ್ಪ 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 ಯಪ್ಪ, ಮೂರು ಗಂಟೆ ಗಟ್ಟಿಗೆ ಬಂದು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಇದು ಕಾಲೇಜ್ಗೆ ಹೋಗ್ಬೇಕು. ಮತ್ತೆ ಗೈಸ್ ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ನನಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಅಪ್ಪ ಜನನ ಆ ಥರ ಲುಕ್ಕಲ್ಲಿ ನೋಡಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು, ನನ್ನ ಮನ್ಸಿಗೇನೋ ಒಂಥರ ಖುಷಿ ಕೊಡ್ತು. ನಿಮ್ಗೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಆ ಅಷ್ಟೇ, ಲವ್ ಜಾಸ್ತಿ, ಬಾಯ್.